ನನ್ನ ಮನೆ ಅಂಗಳ ಹೊಡೆಯುವಂತ ಪ್ರಸಂಗ ನಿನಗೇನು ಬಂದದ?
ಹೌದು.
ಅವಾಗ ಹೇಳ್ತಾಳೆ ಹೆಣ್ಮಗಳ,
ಏನಂತ ಹೇಳ್ತಾಳು?
ನನ್ನ ಗಂಡಗ ಕುಷ್ಠರೋಗ ಹತ್ಯದ, ನಡ್ಲಾಕ ಬರಂಗಿಲ್ಲ, ಅದಕ್ಕಾಗಿ ನೀ ನನ್ನ ಮನೆಗೆ ಬರ್ಬೇಕಂತ ಹೇಳಿದ ಕಾಲದಾಗ ಅವಾಗ ಏನು ಮಾಡ್ಯಾಳು, ನನ್ನ ಮನೆಗೆ ಇವತ್ತು ದೊಡ್ಡ ದೊಡ್ಡ ರಾಜರು ಬರವ್ರದಾರ, ನನಗ ಬರ್ಲಾಕ ಆಗಂಗಿಲ್ಲ, ನಾಳೆಗೆ ನಿನ್ನ ಗಂಡನ ತಗೊಂಡ ನನ್ನ ಮನೆಗೆ ಬಾ ಅಂತ ಹೇಳ್ತಾಳ.
ಹೌದ್ರಲ್ಲ. ಹೌದು. ಹೌದ್ರು. ಹೌದ್ರಲ್ಲ. ಹೌದು ಹೇಳ್ತಾಳು.
ಹೇಳಿದ ಕಾಲದಾಗ ಶಾಂಡ್ಲಾದೇವಿ ಏನು ಮಾಡ್ತಾಳು, ಹೋಗಿ ಮರುದಿನ ಅಮಾವಾಸ್ಯೆ ಕತ್ಲಿತ್ತು.
ಏನ್ ಮಾಡ್ತಾಳ್ರಿ? ಹೌದ್ರಲ್ಲ.
ಅವಾಗ ಗಂಡನ ಹೆಗಲ ಮ್ಯಾಗ ಹೊತ್ತು ಕೊಟ್ಟ, ಮಂಡಗಾಲ ಉದ್ದು ಬಿಟ್ಟು ಹಿಂಗ್ ಕೂತು ಬಿಟ್ಟು ನೋಡು ಮದರಿ ಗಂಡ.
ಹೌದು. ಕೂತಂದ್ರ ಈಗ.
ಆಹಾ, ಅವಾಗ ಹೆಗಲ ಮ್ಯಾಗ ಕೂತ ಹಿಂಗ ತಿರುಗಾಡ್ಕೋತ ಊರೆಲ್ಲ ತಿರುಗಾಡ್ತಾರು, ಪಾತ್ರಗಿತ್ತಿ ಮನಿ ಸಿಗಲಿಲ್ಲ.
ಹೌದು. ಹೌದು.
ಯಾಕಂದ್ರ ಅಮಾವಾಸ್ಯೆ ಕತ್ಲಿತ್ತು.
ಏ ಕತ್ತಲಿತ್ತು.
ಅಲ್ಲಿ ಒಂಟಗಾಲಿನ ಮ್ಯಾಗ ನಿಂತು ಇವ್ರ ಅಪ್ಪ ಮಾಂಡವ ಋಷಿ ಏನು ಮಾಡ್ತಿದ್ದ,
ಏನ್ ಮಾಡ್ತಿದ್ರಿ?
ಎಷ್ಟೋ ವರ್ಷ ಆತು ತಪ ಮಾಡ್ತಿದ್ದ.
ಹೌದು.
ಆ ಇವನು ಮಂಡಗಾಲ ಹೋಗಿ ಆ ಮಾಂಡವ ಋಷಿಗೆ ತಟ್ತದ.
ತರ್ತೈತಲ್ರಿ.
ಅವಾಗ ಅವಾಗ ಎಚ್ಚರ ಆತು. ಅವಾಗ ಹೇಳ್ತಾನವ, ಏನ ಎಷ್ಟೋ ದಿವಸ ತಪ ಮಾಡಾಕತ್ತೀನಿ, ನನ್ನ ತಪ ಇವತ್ತು ಹಾಳು ಮಾಡಿದಿ ಅಂದ್ರ ಒಟ್ಟ ಸೂರ್ಯ ಉದಯ ಆಗೋದಕ್ಕ ನೀನು ಮರಣ ಆಗ್ಬೇಕಂತ ಶ್ರಾಪ ಕೊಟ್ಟಾನ.
ಏನಂತ ಹೇಳ್ತಾನು? ಹೌದ್ರಲ್ಲ. ಹೌದು. ಏ ಕೊಟ್ಟನಲ್ರಿ.
ಅವಾಗ ಹೆಣ್ಮಗಳು ಏನು ಮಾಡ್ತಾಳ, ಶಾಂಡ್ಲಾದೇವಿ ಹೆಣ್ಮಗಳ, ಇಲ್ಲಿ ಭೂಲೋಕದಾಗಿದ್ದಕ್ಕಂತ ಹೆಣ್ಮಗಳಕ್ಕಿ.
ಏನ್ ಮಾಡ್ತಾಳು? ಹೌದು.
ಅವಾಗ ಹೆಣ್ಮಗಳು ಏನ್ ಮಾಡ್ತಾಳು, ನನ್ನ ಗಂಡಗ ಮರಣ ಹಾಕದ ತಿಳ್ಕೊಂಡ ಒಟ್ಟ ಸೂರ್ಯ ಉದಯ ಆಗಬಾರ್ದಂತ ಆನಿ ಹಾಕಿ ಬಿಟ್ಟಾಳ.
ಹೌದು. ಏ ಹಾಕಿಬಿಟ್ಟ ಆನೆ.
ನಿಮ್ಮ ಸೂರ್ಯ 3 ದಿನ ಉದಯ ಆಗಿಲ್ಲ, ಅಲ್ಲೇ ಗಪ್ಪಾಗ್ಯಾನ.
ಹೌದು. ಏ ಆಗಿಲ್ಲ. ಗಪ್ಪಾಗ್ಯಾನ ಅಲ್ಲಿ.
ಅವಾಗ ಎಲ್ಲ ದೇವಾನು ದೇವತರ ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮದರಿ ಬಸರಿ ಹೋಗಿ ಉದಿ ಮಾಡ್ಬೇಕಿತ್ತ.
ಹೌದ್ರಲ್ಲ. ಏ ಮಾಡ್ಬೇಕಿತ್ತ.
ಯಾಕೆ ಮಾಡ್ಲಿಲ್ಲ ನೀವೇನು? ಕಮ್ಮಿ ಬಿನಾ ಕೆಸಕ್ ಹೋಗಿರಿ, ಅವನು ಗೊಂಜಾಳದಾಗ ಹೋಗಿರಿ.
ಏ ಗೊಂಜ ಲಂಡ ಮುರಿಯಾಕ್ ಹೋಗಿದ್ರಿ ಅವ್ರ.
ಆಹಾ, ಜಗತ್ತಾಳು ಪರಮಾತ್ಮ ಹೆಚ್ಚನತಿ, ಅವ ಎಲ್ಲ ಬಲ್ಲವನತಿ, ಹಿಂದಿಂದ ತಿಳಿದಾವಂತಿ, ಮುಂದಿಂದ ತಿಳಿದಾವಂತಿ.
ಹೌದು. ಹೌದ್ರಲ್ಲ.
ಬರೇ ಒಬ್ಬಾಕಿ ಮಾನವ ಲೋಕದಾಗ ಶಾಂಡ್ಲಾದೇವಿ ಅಂತಕ್ಕಂಥ ಹೆಣ್ಮಗಳ ಸೂರ್ಯನ ಬಂದ ಮಾಡ್ರ ಆಕಿಗೆ ಬಂದ ಶರಣಾಗ್ಯಾರ, ಹೋಗಿ ಯಾಕೆ ಉದಿ ಮಾಡಿಲ್ಲ?
ಹೌದು. ಏ ಮಾಡಿಲ್ಲ ಯಾಕ?
ಇದನ್ನು ಮುಂದಿನ ಸಂಜೆ ಬಂದ ಹಿಂಗ ಹಿಂಗ ಕೇಳೋದಕ್ಕೆ ಅಲ್ಕೋ.
ಹೌದು.
ಸುಮ್ಮ ಯಾರ್ಯಾರ ಪ್ರಶ್ನೆ ಕೇಳ್ತಾರ ಕೇಳಕ್ ಹೋಗಬೇಡ.
ಏ ಹೋಗ್ಬೇಡ.
ಅವಾಗ 3 ದಿವಸ ಸೂರ್ಯ ಉದಯ ಆಗಿಲ್ಲ, ಎಲ್ಲಾ ದೇವಾನು ದೇವತೆಯರ ಕೂಡಿ ಬಂದು ಶಾಂಡ್ಲಾದೇವಿ ಶರಣಾಗ್ಯಾರ.
ಹೌದು. ಏ ಆಗ್ಯಾರಲ್ರಿ.
ಅವಾಗ ಹೇಳ್ತಾಳು, ನಾ ಗಂಡನ, ನನ್ನ ಗಂಡಗ ಕುಷ್ಠರೋಗ ಐತಿ, ಈ ರೋಗ ಬಿಟ್ಟು ಹೋಗ್ಬೇಕ,
ಹೌದು. ಹೋಗ್ಬೇಕ.
ಇಟ್ಟಲ್ಲದ ನನ್ನ ಗಂಡ ಚಲೋ ಆಗಬೇಕು, ಪೈಲ ಹೆಂಗಿದ್ ಹಂಗ ಇರಬೇಕಂತ ಹೇಳ್ತಾಳ.
ಏ ಹೇಳ್ತಾರಲ್ರಿ.
ಆದ್ರ ಆಗಲತ್ತ ಎಲ್ಲಾದು ದೇವರು ಕೂಡ ವಚನ ಕೊಟ್ಟಾರ.
ಹೌದು.
ಕೊಟ್ಟ ಕಾಲದಾಗ ನಮ್ಮವ್ವ ಏನ್ ಮಾಡ್ಯಾಳು, ಹಾಕಿದ ನೀವು ವಾಪಸ್ ತಗೊಂಡಳು.
ಏನ್ ಮಾಡ್ತಾಳು?
ಸೂರ್ಯ ಉದಯ ಆಗ್ಯಾನ.
ಏ ಆಗ್ಯಾನಲ್ರಿ.
ಸೂರ್ಯನ ಕಿರಣ ಭೂಮಿಗೆ ಬರುತ್ತರೊಳಗ ಆಕೆ ಗಂಡನ ರೋಗ ಬಿಟ್ಟು ಹೋಗೈತಿ.
ಹೌದು.
ಈಗ ಏನಂತಾರ ಸದ್ದ?
ಏನಂತಾಳ್ರಿ?
ಮ್ಯಾಲ ಸೂರ್ಯ ಚಂದ್ರಗ ಗ್ರಹಣ ಹಿಡಿತಂದ್ರ ಇಲ್ಲಿ ಹೊಟ್ಟಿಲೆ ಇದ್ದ ಹೆಣ್ಣು ಮಗಳು ಪಾಲ್ಸಿದ್ರಕ ಕೈರೆ ಮುಟ್ಟ ಕಾಲರೆ ಮುಟ್ಟ ಗಿರ್ನಿ ಹತ್ತಿದಂಗ ಹುಡುಗರು ಹುಟ್ಟುತ್ತಾವ.
ಹೌದು. ಹೌದು. ಏ ಹುಟ್ಟತಾವ.
ಆ ಸೂರ್ಯಾಗ ಈ ಹೆಣ್ಣು ಮಗಳಿಗೆ ಏನು ಸಂಬಂಧ ಐತಿ?
ಏ ಸಂಬಂಧ ಏನೈತಿ?
ಯಾದ್ರ ಸಲುವಾಗಿ ಹುಟ್ಟುತ್ತಾವ?
ಮುಂದಿನ ಸಂಜೆ ಬಂದು ಹೇಳಿದನ.
ಏ ಎಲ್ಲ ಗಂಡ ಹಾಡವನ್ನು ಕೇಳ್ಕೊಂಡು ಬಂದ್ ಹೇಳ.
ಹೌದು.
ಈ ಹುಡುಗಿ ಯಾವಾರ ಹತ್ತಾಕ ಹೋಗ್ಬೇಡಿ, ಇದನ್ನ ಒಂದ ಖುಲ್ಲಾ ಮಾಡ.
ಏ ಇದು ಒಂದ ಕುಲ್ಲ ಮಾಡ.
ಎಂದಾಲ ಇನ್ನ 4 ವರ್ಷ ಟೈಮ್ ಕೊಡ್ತಾನ ನಿನಗ.
ಹೌದು.
ಹೇಳಿ ಹೋಗೋ ಒಂದು ತಲೆ ಬಂಗಾರ ಹಾಕ್ತಾನ ಜಂಬಿಗೆ ಊರಾಗ.
ಹೌದ್ರಲ್ಲ.
ನಮ್ಮ ಗುಡಿ ವ್ಯವಹಾರ ಮಾಡಕ್ ಹೋಗ್ಬೇಡ.
ಹೌದು.
ನಿನಗ ಬರಲ್ಲ ಅಂದ್ರೆ ಬೇಕಾರ ಇಲ್ಲಿ ಹೇಳು, ಇವತ್ತು ಕುಲ್ಲಾ ಮಾಡಿ ಹೋಗದ್ರ ಗೆನ್ನೂರು ಹುಡುಗಿ ಅಲ್ಲ.
ಹೌದ್ರಲ್ಲ.
ಏನ್ ಹಾಡಿದ್ರು ನೀವು ಹಾಡೋದಕ್ಕ ನಾವು ಹಾಡೋದಕ್ಕೆ ವ್ಯತ್ಯಾಸ ಬಹಳ ಐತಿ.
ಹೌದು.
ಇನ್ನೂ ಒಂದು ಮಾತು ಕೇಳ್ಯಾನ, ಲಕ್ಷ್ಮಿ ತುರ್ಬ ಯಾಕೆ ಹೋಗೈತಿ,
ಏನ್ ಕೇಳ್ತಾನು? ಏ ಕೇಳ್ಯಾನ, ಮೂಗ್ ಎಲ್ಲಿ ಹೋಗೈತಿ?
ಮೂಗ್ ಎಲ್ಲಿ ಹೋಗೈತಿ?
ಹೌದು.
ಹೌದಿಲ್ಲ? ಅದು ಹೋದದ್ದು ಯಾವಾರ ಬೇರೆ ಐತಿ.
ಏ ಬ್ಯಾರೆ ಐತಿ.
ಯಾಕಂದ್ರ ಬಹಳ ಮಾತಾಡಿ ಈಗ ದೈವಕ್ಕೆ ವಜ್ಜೆ ಆಗೋದು ಬೇಡ.
ಮುಂದ್ ಹೇಳ್ಕೊತವನು.
ಅಕ್ಕ ಒಂದು ಚೌಕ್ ಹಾಡ ಮುಂದೆ ಹೇಳೋ ಬಿಡು ಸಟ್ಲ.
ಕೇಳ್ಯಾನ ಇನ್ನ ಬಾಳ. ಏ ದೈವ ದೇವರ ಅಂತ ಬಾಯಿ ಮಾಡತೆ, ಏ ಎಲ್ಲಿ ಅದನು ನಿಮ್ಮ ದೇವರ? ಏ ಯಾವ ಭಡನ ಮಗ ಹಡದ ನವನಿಗೆ ಹೇಳ ತಾಯಿ ತಂದೆಯ ಸರ.
ಸರ
ಏ ಯಾವ ಭಡನ ಮಗ ಹಡದ ನವನಿಗೆ ಹೇಳ
ತಾಯಿ ತಂದೆಯ ಸರ
ಏ ದೇವ್ರ ದೇವ್ರ ಅಂತ ದೆವ್ವ ಬರ್ದೈತೆ. ಏ ದೇವರವುದು ಯಾವ? ಏ ಅವನ ಹೊರಗೆ ಮತ್ತ ನಿಮ್ಮ ಊರಿಗೆ ಎಷ್ಟಾಯಿತು ತಮ್ಮ?
ಅಂತಾರ ಇದ್ರ ಜಂತಾರ ಒಂದ ತಂತಾರ.
ಏ ಅವನ ಹೊರಗೆ ಮತ್ತ ನಿಮ್ಮ ಊರಿಗೆ ಎಷ್ಟಾಯಿತು ತಮ್ಮ ಅಂತಾರ?
ಏ ಯಾರು ಶಾಸ್ತ್ರ 18 ಪುರಾಣ ಏ ಕೂಗತಾವ ದೇವ
ಹೆಸರ.
ಏ ಒದರೆ ಒದರೆ ವೇದ ಶಾಸ್ತ್ರ ಓದೆ ದೇವರ
ಸಿಗಲಾರ್ಕ ಸಾಕಾರ ಆಕಾರ ಹೋಗ್ಯಾರ.
ಕೋದ ಎದ ನಿಮ್ಮ ದೇವರ ಕರೆ ಇದ್ರ ಎಲ್ಲೇ ಅದನ ತೋರೆ. ನಿನ್ನ ಕಲಸದ ಗುರುವಿನ, ನಿನ್ನ ಕಲಸದ ಗುರುವಿನ
ಗುರುವಿನ ಕರಸೋಗೆಯಗ ಗಾಗೆಯ ಗಾಗೆಯ.
ಈ ದೇವರ ತೋರ್ಸೋ ತನಕ ಒಪ್ಪೋದಿಲ್ಲ ನನ್ನ ಮನ. ಈ ಪ್ರಶ್ನೆ ತೆಳದೆ ಕನಸ, ಈ ಪ್ರಶ್ನೆ ತೆಳದೆ ಕನಸ. ಸುಳ್ಳ ದೇವರಂತ ಮಳ್ಳ ಹುಡುಗ ನೆನ, ಸುಳ್ಳ ದೇವರಂತ ಮಳ್ಳ
ಹುಡುಗ ನೀನು.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ಏ ಗೊಳ್ಳ ಕೊಟ್ಟಿದ್ರ ಯಾರ ಕೇಳವರ?
ಮಾನವನಿ ಕೇಳವರ ತಾಯಿ ತಂದೆ
ಮಾಸ್ತರ್ ಇದೇ ಒಂದ್ ಹೇಳಿ ಹೋಗ್ಯಾರ್ರಿ ಅವರು.
ಹಾ ಹಾ, ಏನ್ ಹೇಳ್ಯಾರಿ?
ನಮ್ಮ ದೇವ್ರಂದ್ರ ಅದ್ರ ತಿಳಿದೇನಿ.
ಹಾ ಹಾ.
ಏನಂದಾರ ಗೊತ್ತನ್ರಿ ಮಾಸ್ತರ್ ಅವ್ರ?
ಏನ್ ಹೇಳ್ಯಾರಿ?
ದೇಹ ಅಂದ್ರ ದೇಹ ರಹಿತ, ವ ಅಂದ್ರ ವರುಣ ರಹಿತ, ರೋ ಅಂದ್ರ ರೂಪ ರಹಿತ ಅಂತ ಹೇಳ್ತಾರ್ರಿ ಅವ್ರು.
ಹಾ ಹಾ, ರು ಅಂದ್ರ ಹೇಳ್ತಾರ ಹೇಳ್ತಾರೆ.
ದೇಹ ಅಂದ್ರ ದೇಹ ಇಲ್ಲದ್ದು,
ದೇಹ ಇಲ್ಲ ಅಂತ ಹೇಳ್ತಾರ,
ವ ಅಂದ್ರ ವರ್ಣನೆ ಇಲ್ಲದ್ದು,
ವರ್ಣನೆ ಇಲ್ಲ ಅಂತ ಹೇಳ್ತಾರ,
ರೋ ಅಂದ್ರ ರೂಪನೇ ಇಲ್ಲದ್ದು.
ಏ ಅವ್ರ ಅಪ್ಪ ರೂಪ ಇಲ್ಲ ಅಂತ ಹೇಳ್ತಾರ.
ಮತ್ತೆಲ್ಲೈತು ನಿಮ್ಮ ದೇವ್ರ?
ಆದ್ರ ನಮಗ್ ಸಮಸ್ಯೆ ಬರ್ತೈತಿ.
ಈ ಯಾವ್ದೋ ತಾಳನ ಬಿಟ್ಟಾರ ಅವ್ರ ಇಲ್ಲಿ.
ಏ ಬಿಡಾಕ ಬೇಕು, ಗೆನ್ನೂರ್ ಹುಡುಗಿ ಬಡತ ಹಂಗೈತೆ.
ಹೌದು.
ಆಕಿ ಬಡತಿನಾಗ ಯಾರು ಟೆಕಾಸಿಲ್ಲ, ಸುಮ್ಮ ಇವತ್ತು ಹೊಸವಾಗಿ ಬಂದ ನೀವು.
ಹೌದರ್ಲೆ?
ಹೌದಿಲ್ಲ?
ಹೌದು.
ಒಟ್ಟ ಗೆನ್ನೂರ್ ಹುಡುಗಿ ಇವತ್ತು ಬರೋದಾಳ ಅಂದ್ರೆ ಎಲ್ಲಿ ಹಿಡಿಬೇಕಾದ್ರ ತರ್ತರ ಮಾಡ್ತಾವ ಗಂಡಸರು.
ಏ ಮಾಡತ್ತಾವ.
ನೀ ಇವತ್ತು ನಮ್ಮ ಕೈಯಾಗ ಸಿಕ್ಕದೆ ಅಂದ್ರೆ ಹೋಗೋದು ಬಿರಿ ಆಕೈತಿ ಅಂದ.
ಏ ಹೋಗೋದು ಬರ್ರಿ ಯಾಕೈತೆ?
ಈಗ ಏನ್ ಹೇಳ್ಯಾನು, ಒಟ್ಟ ಅವ್ರ ಅಪ್ಪ ರೂಪ ಇಲ್ಲ ಅಂದಾನ.
ಏ ಇಲ್ಲ ನಾನ.
ಮತ್ತ ಇಡೀ ಬ್ರಹ್ಮಾಂಡ ಎಲ್ಲ ಅವ್ರ ಅಪ್ಪನ ಹೊಟ್ಟೆಯಾಗ ಐತಂತಾನ.
ಹೌದು.
ಏ ಅವನು ಕಾವು ಇದ್ದಂಗ ಇದಾರ ಇವ್ರು, ಮನಮುಖ ಕಾವ.
ಏ ಮರ್ಮಕ್ ಹಾವು ಇದ್ದಂಗ.
ಹೆಂಗ ಮಾಡ್ತಾರ ಸುಜಾತಕ್ಕ?
ಹೆಂಗ್ ಮಾಡ್ತಾರ್ರಿ?
6 ತಿಂಗಳ ಆ ಕಡೆ ಹೋಗಿ ಅದ ಬಾಯಿಲೆ ತಿತ್ತಾವು, ಅದ ಬಾಯಿಲೆ ಹೇಳ್ತಾವ.
ಏ ಅದ ಬಾಯಿಲೆ ತಿತ್ತಾವ, ಅದ ಬಾಯಿಲೆ ಹೇಳ್ತಾವ.
ಮತ್ತ 6 ತಿಂಗಳು ಈ ಕಡೆ ಹೋಗ್ತಾರ, ಇದ ಬಾಯಿಲೆ ತಿಂದ ಇದ ಬಾಯಿಲೆ ಇಕ್ಕತಾರ.
ಏ ಹೌದ್ರಲ್ಲ.
ಹಿಂಗ ಮಾಡ್ಲಕ್ ಹೋಗ್ಬೇಡ, ಪಟ್ಟ ಹೊಡೆದಂಗ ಒಂದು ದಂಡಿ ಹಿಡಿದು ಅಡ್ಕೆ ಮಾಡ.
ಏ ದಂಡೆ ಹಿಡ್ದು ಅಡ್ಕೆ ಮಾಡ.
ಯಾರು ಗುಡಿಯರ ಹುಗ್ಗಿ ಕಿಚಡಿ ಕಲಿಸಿ ತಿಂದಿರ್ಬೇಕ.
ಹೌದು.
ಈಗ ಎನ್ನೂರು ಹುಡುಗಿ ಎಂಬಲ್ಲ ಹಾಡೋದಾದ್ರ ಕರೆಕ್ಟ್ ವಾಗಿ ಹಾಡೋದು ಮಾಡ.
ಏ ಕರೇನ ರೀ.
ನಿಮ್ಮ ಅಪ್ಪ ರೂಪ ಇಲ್ಲ ಅಂದಿ, ಅವ ಏನು ನೋಡಿ ಪರಮಾತ್ಮ ಅಂದ್ರ.
ಹೌದು.
ರೂಪ ನೋಡಿದಾಗ ಲಕ್ಷ್ಮಿ ಅಂದಾರ, ರೂಪ ನೋಡಿದಾಗ ಲಿಂಗ ಅಂದಾರ, ರೂಪ ನೋಡಿದಾಗ ಬಸವಣ್ಣ ಅಂದಾರ.
ಏ ಅಂದಾರಲ್ರಿ. ಹೌದು. ಹೌದ್ರಲ್ಲ.
ಇವರ ಅಪ್ಪನ ಶಿವನ ರೂಪ ನೋಡಿದಾಗ ಶಿವ ಅಂದಾರ.
ಹೌದು.
ಇವರ ಪರಮಾತ್ಮ ರೂಪ ಇಲ್ಲದ ಇದ್ದಾವ ಯಾವ ಜಾಗದಾಗ ಅದ, ನಾವು ಹೆಂಗ ಅದಾನ?
ಅವೆಲ್ಲಿದಾನ, ಏನ್ ಮಾಡ್ತಾನ?
ಆ ಈ ಶರೀರ ತಯಾರಾಗಬೇಕಾದ್ರ ಇವು ಪಂಚ ಜ್ಞಾನೇಂದ್ರಿ, ಪಂಚ ಕರ್ಮೇಂದ್ರಿ, ಇವು ಏನಂದ್ರ ಹಿಂಗ 25 ತತ್ವ ಕೂಡಿ ನನ್ನ ಶರೀರ ಹೆಂಗ ತಯಾರಾಗೈತಿ ನಾ ಹೇಳ್ತಾನ.
ಹೌದು. ಹೌದ್ರಲ್ಲ. ಹೌದು. ಏ ನಾ ಹೇಳ್ತಾರ.
ಹಿಂಗ ನಮ್ಮ ಅವ್ವನಿಂದ ಭೂಮಿ ಹುಟ್ಟೈತಿ, ಅಗ್ನಿ ಹುಟ್ಟೈತಿ, ವಾಯು ಹುಟ್ಟೈತಿ, ಇಂದ್ರ ಹುಟ್ಟ್ಯಾನ, ವರುಣ ಹುಟ್ಟ್ಯಾನ, ಸೂರ್ಯ ಹುಟ್ಟ್ಯಾನ.
ಎಲ್ಲ ನಮ್ಮ ಮಾಯಿದಿಂದನಾಗೈತಿ.
ಈ ಪ್ರಕೃತಿ ಅಂತಕ್ಕಂಥ ಶರೀರ ಅವ್ವಾನದಿಂದ ಹುಟ್ಟೈತಿ. ಇದನ್ನು ಭೂಮಿಯಾಗ ಹೋದ ಹೋಗುತ್ತಾರ.
ಹೌದು.
ನಿನ್ನ ಅಪ್ಪ ತಯಾರಾಗಬೇಕಾದ್ರ ಏನೇನೋ ಕೂಡಿ ಹೆಂಗ ತಯಾರಾಗ್ಯಾನ, ಎಲ್ಲಿ ಅದಾನ ಹೇಳಲ್ಲ.
ಏ ಅವ್ರ ಮೊದಲ ಕೇಳ್ಯಾರ, ನಿಮ್ ತಾಯಿ ಎಲ್ಲಿದ ತೋರಿಸಿ ಹೋಗ.
ಏನ್ ಕೇಳ್ಯಾರ? ತಾಯಿ ಇದ್ದದ ಹೇಳಿ ಪದ್ಮ ಪುರಾಣ ಭಾಗ ಒಂದರಾಗ ಇನ್ನೊಂದು ಹೇಳ್ತಾನ ಕೇಳ.
ಹೌದು.
ಬ್ರಹ್ಮಾಂಡ ಪುರಾಣ ಭಾಗ 1 ಪೇಜ್ ನಂಬರ್ 6ರಾಗ ಬರ್ದಿಟ್ಟಾರ.
ಏ ಪೇಜ್ ನಂಬರ್ 6 ಇದನ್ನು ಬರ್ಕೋ ಕೈಯಾಗ.
ಅಲ್ಲಿ ಏನು ಬರ್ದಿಟ್ಟಾರ?
ಅಲ್ಲೇನ್ ಇಟ್ಟಾರ?
ಯಾವ ನನ್ನ ಆದಿಶಕ್ತಿಯ ಸಹಾಯದಿಂದ ನಿಮ್ಮ ಈಶ್ವರ ಸೃಷ್ಟಿ ಮಾಡ್ಯಾನಂತ ಬರ್ದಿಟ್ಟಾರ.
ಏ ಇಟ್ಟಾರಲ್ರಿ.
ನನ್ನ ಸಾಯಿಲ್ಲ ನಿಮ್ಮ ಅಪ್ಪಾಗ ಒಂದು ಹುಲ್ಲು ಕಡ್ಡಿ ಅಳಿಗ್ಯಾಡಕ ಜಾಗಿಲ್ಲ, ಅವ ಅಳಿಗ್ಯಾಡ್ಸವ ಅಲ್ಲ.
ಏ ಅಳಗ್ಯಾಸವ ಅಲ್ಲ.
ನಾ ಬಂದ ಮ್ಯಾಗ ಜಗತ್ತು ಪ್ರೇರಣ ಆಗ್ತದ.
ಏ ಆಗೈತಿ.
ನಿನ್ನಲ್ಲಿದ್ದಾಗ ಬರೇ ನೀರಿನ ಆಕಾರದ ಬಸ್ಸು, ನೀರಿನ ಆಕಾರದ.
ಹೌದು.
ನಮ್ಮ ಒಳಗ ಬಂದ ಅದು ಬಿತ್ತಪ್ಪ ಅಂದ್ರ ಅವಾಗ ಏನಾಗ್ತದ, ಕಾಕ ಆಗ್ತಾನ, ಬಾಬಾ ಆಗ್ತಾನ.
ಹೌದ್ರಲ್ಲ.
ಇವು ಇಲ್ಲಿ ಹಾಡ್ಲಾಕ ಬಂದಾನ.
ಮುತ್ತೆ ಅಕ್ಕನ.
ನಿಮ್ಮ ಅಪ್ಪನ ಒಳಗಿದ್ದಾಗ ಯಾಕೆ ಆಗ್ಲಿಲ್ಲ? ನಿಮ್ಮ ಅಪ್ಪನ ಮನ್ಯಾಗಿದ್ದಾಗ ಯಾಕೆ ಬೆಳೆಸಲಿಲ್ಲ?
ಹೌದು.
ಯಾಕ ಪೆಟ್ರೋಲ್ ಡೌನ್ ಕೂಡ ಕೂಡಿ ಮಾಡ್ಬೇಕಿತ್ಲ ತಯಾರ?
ಏ ಮಾಡ್ಬೇಕಿತ್ತು.
ಏ ಒಟ್ಟ ಮಾಡಾಕ ಬರಂಗಿಲ್ಲ, ಅಲ್ಲಿ ಕೆನ್ನೂರು ಹುಡುಗಿ ಬೇಕ.
ಏ ಬೇಕ.
ನಾ ಇಲ್ಲದ ನಿಮ್ಮ ಅಪ್ಪ ಏನೂ ಮಾಡಿಲ್ಲ, ಮಾಡಾಕ ಬಂದಿಲ್ಲ.
ಏ ಮಾಡಕ್ ಬರಂಗಿಲ್ಲ.
ಅದಕ್ಕ ನೀ ತಮ್ಮ ಇನ್ನು ಮುಂದಿನ ಸಂದಿನ್ಯಾಗ ಬಂದ ಯಾವ ನಿನ್ನ ಪರಮಾತ್ಮನಿಗೆ ಹೆಂಗ ಸುಳ್ಳು ಮಾಡಿ ಹಾಡಿವೆ, ಹೆಂಗ ಬಂದ ನಮ್ಮ ಅವ್ವ ಪ್ರಕೃತಿ ಇಲ್ಲ ಅನ್ನೋಂಗನಿ ಪುರಾಣ ಪೇಜ್ ನಂಬರ್ ಹೇಳಿದಿ, ಡಪ್ಪ ಬಡಿದ.
ಹೌದು. ಹೌದ್ರಲ್ಲ. ಏ ಬಡಿದ ಡಪ್ಪ.
ಎಲ್ಲಿ ಹೋಗಿದಾರ ಕಾಕ ಕರ್ಕೊಂಡ್ರೆ ಬಾ ಅವ್ರನ್ನ ಇಲ್ಲಿ ಕಟ್ಟಿ ಹಾಕ್ತಾನ ಕಂಬಕ್ಕ.
ಹೋಗ್ಯಾರ ಹೋಗ್ಯಾರ ಬರ್ತಾರ ಬರ್ತಾರ.
ಏ ಅವ್ರ ತಳ ಬಿಟ್ಟಾರ್ರಿ ಗೊತ್ತೈತಿದ.
ಹಾ ಹಾ, ಎಲ್ಲ ಯಾವಾರ ಹೆಂಗ ಇರ್ತಾವು.
ಹೌದು.
ಅದಕ್ಕ ನಿಮ್ಮಪ್ಪ ಹೆಚ್ಚಿನವಲ್ಲ, ನಿಮ್ಮಪ್ಪ ಕಮ್ಮದ.
ಹೌದು.
ಇವತ್ತು ಸಂಜೆ ಮಠ ನಿಮ್ಮಪ್ಪ ಶಿವ ಹೋಗಿ ಶಂಕರ್ ಯಾವಾಗ ಅನ್ಸ್ಕೊಂಡ,
ಏ ಯಾವಾಗ ಅನ್ಸ್ಕೊಂಡ?
ಕಾಕ ಕಿಡಿಗೇಡಿ ನಾರಾಯಣ ಯಾಕಂದ್ರ ಸತ್ಯನಾರಾಯಣ ಯಾವಾಗ ಅನ್ಸ್ಕೊಂಡ, ಎಲ್ಲ ಅದ್ರಾಗ ಅದಾವು ಬತ್ತು ಹೇಳುದ.
ಹೌದು. ಹೌದ್ರಲ್ಲ. ಬರ್ಲಿಲ್ಲ ಅಂದ್ರ ಬಾಳ ನಮ್ಮನ ಕೇಳ.
ಇಲ್ಲಿ ಬಂದು ನಮ್ಮ ಗುಡಿ ಉತ್ತಂಡವಾದ ಮಾಡಬೇಡ.
ಹೌದು.
ನಿನ್ನ ತಿಂಡಿ ಇತ್ತು, ನಿನ್ನ ಕುಬ ಇತ್ತಂದ್ರ ನಾ ಕೇಳಿದ್ದು ನಿನಗ ಆಗಂಗಿಲ್ಲ ಅಂದ್ರ ಇವತ್ತು ಹೇಳಾಕ ರೆಡಿ.
ಹೌದು. ಏ ರವಿನ.
ಹೌದಿಲ್ಲ?
ಏ ನಾವೇ ಕೇಳಿದ್ರಿ ಮಾಸ್ತರ್ ಅದರ.
ಹಾ ಹಾ ಕೇಳಲ್ಲ.
ಇವೇನ್ ಪುಕ್ಕಟ ಬಂದಾರ ನೀನ್ ನಾವ್ ಹೇಳ್ಬೇಕಂದ್ರ
ಅವ್ ರೊಕ್ಕ ತಗೊಂಡು ಬಂದಾನ ಖರೆ.
ಇವ್ ಬೇಡ್ದ ಕಮಿಟರ್ ಹೆನಕ್ ರೊಕ್ಕ ಬರ್ದಾರ ಇವಾಗ.
ಅದಕ್ಕ ಜ್ಞಾನಿಗಳು ಹೇಳ್ಯಾರ, ಬಗಲು ಬಚ್ಚ ಬಪ್ಪಾರಿ ಲುಚ್ಚ ಕಚ್ಚಿ ನೆಟ್ಗ ಹಾಕೊಂಡ್ ಹಾಡೋ ಹುಚ್ಚ ಅಂತ ಹೇಳ್ತಾರ.
ಹೌದು.
ಹೌದು ಹೌದು ಹೌದು.
ಏ ಯಾವ್ದಾರಲ್ರಿ?
ಅದಕ್ಕ ತಮ್ಮ ಇವತ್ತ 18 ಮಹಾಪುರಾಣದೊಳಗ ಇವತ್ತ ನೀ ಸೀರೆ ಉಟ್ಟದಿ, ಬಳಿ ಹಾಕ್ಯದಿ, ಎಡಗೈಯಾಗ ಎಟ್ಟು ಬಳಿ, ಬಲಗೈಯಾಗ ಎಟ್ಟು ಬಳಿ, 18 ಪುರಾಣದಾಗ ನಾ ಹೇಳ್ತಾನ.
ಹೌದು. ಹೌದಲ್ಲ. ಏ ನಾವ್ ಹೇಳ್ತೇವ.
ಇವತ್ತು ದೋತ್ರ ಉಟ್ಟು ಬಂದದಿ, ನಿನ್ನ ದೋತ್ರಕ್ಕೆ ನೀರಿಗೆ ಎಟ್ಟದಾವ್.
ಹೌದು.
ಹಾ ಹಾ.
ಹೌದಲ್ಲ.
ಹೌದಿಲ್ಲ?
ಹೌದು.
ಎಲ್ಲಾರು ಕೂಡ ಯಾರು ನಾವು ಇಟ್ಟದ ಮಾತಾಡಿದ ಒಟ್ಟ ಮಾತಾಡೋ ಹುಡುಗಿ ಅಲ್ಲಿಗೆ.
ಹುಡುಗಿ ಅಲ್ಲ.
ಇವತ್ತು ಅಚ್ಚ ಹೊಸವ ಬರ್ಬೇಕು ಹೊರಗೆ ಒಟ್ಟ.
ಏ ಬರ್ಬೇಕ.
ನಿನ್ನ ದೋತ್ರಕ್ಕೆ ನೀರಿಗೆ ಎಟ್ಟದಾವ್ ನೀ ಹೇಳ, ನನ್ನ ಸೀರಿಗೆ ನೀರಿಗೆ ಎಟ್ಟದಾವ್ ನಾ ಹೇಳ್ತಾನ.
ಹೌದು. ಏ ಹೇಳ್ತಿರ್ಲ.
ಹಿಂಗ 18 ಪುರಾಣದಾಗ ಯಾವಾರ ಬರೆದಿಟ್ಟಾರ.
ಹೌದು.
ಲಕ್ಷ್ಮೀ ತುರುಬು ಯಾಕೆ ಹೋತ ಕೇಳ್ಯಾನ, ನಿಮ್ಮವ್ವ ನಮ್ಮ ಅಪ್ಪನ ಬೇಕಂತ ಯಾಕೆ ತಪ ಮಾಡ್ಯಾಳ ಕೇಳ್ಯಾನ.
ಏ ಕೇಳ್ಯಾನ. ಹೌದು.
ಅದಕ್ಕೇನಂತಾರಂದ್ರ ಇವ ಪಕ್ಕ ಗಂಡಸು ಅಲ್ಲ, ಪಕ್ಕ ಹೆಂಗಸು ಅಲ್ಲ ಇವು.
ಹೌದ್ರಲ್ಲ. ಏ ಪಾಕ ಗಂಡಸು ಅಲ್ಲ ಹೆಂಗಸು ಅಲ್ಲ ಇವ.
ಏ ಆತ ಆತ್ರಿ.
ಯಾಕಂದ್ರ ಯಾವಾರ ಅದ ಹೆಂಗ ಬಂದದೈತಿ?
ಹೆಂಗ್ ಬಂದೈತ್ರಿ?
ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಇದ್ದಾಗ ಅವಾಗ ಏನು ಮಾಡಿದ್ದ?
ಹೌದು.
60 ಮಂದಿ ಹೆಣ್ಣು ಮಕ್ಕಳ ಏನು ಮಾಡಿದಂದ್ರ ಈ ಶಿವಾನ ಮಾಡ್ಕೋಬೇಡ, ಯಾಕೆ ಮಾಡ್ಕೋಬೇಡ ಅಂದಿದ್ದ?
ಹೌದ್ರಲ್ಲ. ಹೌದು, ಯಾಕೆ ಮಾಡ್ಕೋಬೇಡ ಅಂದಿದ?
ನೋಡು, ಬೆಳ್ಳಿ ಬಂಗಾರ ಬೇಡಬೇಕಾತು, ಕೊಳ್ಳಾಗ ಒಂದ್ ಹಾವ ಹಾಕೊಂಡಾನ.
ಏ ಹಾಕೊಂಡನ್ರಲ್ಲ.
ಅರಿವಿ ಹಚ್ಚುಡಿ ಬೇಡಬೇಕಾಯ್ತು, ಒಂದು ಹುಲಿ ಚರ್ಮ ಐತೆ.
ಏ ಹುಲಿ ಚರ್ಮ ಸುತ್ಕೊಂಡಾನ.
ಇನ್ನು ಒಂದು ಭೂಮಿ ಸೀಮಿ ಬೇಡಬೇಕಾದ್ರ ಗೋರ್ಯಾಳದಾಗ ಒಂದು ವಸ್ತಿ ಐತಿ, ಇಂಥ ಭಾವನ ಮಾಡ್ಕೊಂಡ್ ನೀ ಏನ್ ಮಾಡ್ತಿ ಕೇಳಿದಪ್ಪ.
ಹೌದು. ಹೌದ್ರಲ್ಲ.
ಅಪ್ಪ ಇನ್ನಾದ್ರೂ ತಾಯಿ ತಂದಿ ಹೊಲ ಮನಿ ನೋಡ್ತಾರ, ಹುಡುಗನ ಆಸ್ತಿ ನೋಡ್ತಾರ, ಹುಡ್ನ ನೋಡ್ತಾರ.
ಏ ನೋಡ್ತಾರ.
ಅವಾಗ ನಮ್ಮವ್ವ ಏನ್ ಮಾಡಿದ?
ಏನ್ ಮಾಡ್ತಾರ್ರಿ ನಮ್ ತಾಯಿ?
ಏ ಹಿಂಗ ಬಿಟ್ಟ ಜಗತ್ತಿನಾಗ ಭಾವ ಆಗಿ ಉಳ್ಕೋತ ತಿಳ್ಕೊಂಡ ಆಕೆ ನಮ್ಮವ್ವ 12 ವರ್ಷ ತಪ ಮಾಡ್ಯಾಳ ಅಂತ ಹೇಳ್ತಾ ನೀವು.
ಹೌದು. ಏ ಹೇಳ್ತಾರಲ್ರಿ.
ತಪ ಮಾಡಿ ಮುಂದೆ ಏನಾತಂದ್ರ ಅವನ ಮದ್ವೆ ಆಗ್ಯಾಳ.
ಹೌದು. ಏ ಮದ್ವೆ ಆಗ್ಯಾರ.
ಮದ್ವೆ ಆದ ಮುಂದೆ ಒಂದಾನ ಒಂದು ದಿವಸದಾಗ ಅಕ್ಕಿ ತಂದೆ ಯಾರ?
ಹೌದು.
ದಕ್ಷಾಬ್ರಹ್ಮ ಅವ್ರ ಮನಿ ಒಳಗೆ ಯಜ್ಞ ಹೂಡಿದ್ದ. 60 ಮಂದಿ ಹೆಣ್ಮಕ್ಳ ಒಳಗೆ ಎಲ್ಲರಿಗೂ ಹೇಳಿದ್ದ.
ಹೌದ್ರಲ್ಲ.
ಆದ್ರ ಈ ದ್ರಾಕ್ಷಾಯಣಿ ಅಟ್ಟ ಹೇಳಿರ್ಕಿಲ್ಲ.
ಹೌದು.
ಅವಾಗ ಏನ್ ಮಾಡ್ತಾಳ ದ್ರಾಕ್ಷಾಯಣಿ?
ಏನ್ ಮಾತಾಡ್ರಿ?
ನಮ್ಮ ಅಪ್ಪ ಬಂದಿ ಹೆಣ್ಮಕ್ಳು ಬಹಳ ಅದಾರ, ನನ್ನ ಒಬ್ಬಾಕಿನ ಮರ್ತಿರ್ಬೇಕಂತ ತಿಳ್ಕೊಂಡ ನಾ ಹೋಗಕ್ಕೆ ಹಠ ಮಾಡಿ ಯಜ್ಞಕ್ಕೆ ಬರ್ತಾಳ.
ಹೌದು. ಹೌದ್ರಲ್ಲ. ಹೌದು.
ಯಜ್ಞಕ್ಕೆ ಬಂದ ಕಾಲದಾಗ ಅಕ್ಕಂಗ್ಯರ ಮಾತಾಡ್ಸಲಿಲ್ಲ, ತಾಯಿ ತಂದೆ ಮಾತಾಡಲಿಲ್ಲ, ಅಟ್ಟು ದೇವಾನು ದೇವತೆಯರು ಮಾತಾಡ್ಸಲಿಲ್ಲ.
ಹೌದು.
ಅವಮಾನ ಸಲ್ಲಲಾರ್ಕಾಯಿ ಅದ ಬೆಂಕಿ ಒಳಗೆ ಜಿಗದಾಳ.
ಏ ಜೀವ ಅಲ್ರಿ.
ಆ ಬಸಮೊಳಗೆ ಜಿಗದಾಗ ಇವರಪ್ಪ ಓಡಿ ಬಂದ, ನನಗೆ ಹೆಂಡತಿ ಬೇಕಂತ ಹುಚ್ಚ ಹತ್ತಿ ಜಿಗದಾಡಕತ್ತಿ ಮದರಿ ಬಸ್ಸು.
ಹೌದು. ಏ ಜೀವಾಡಕ್ ಹತ್ತಾನ.
ಅವಾಗ ಯಾಕೆ ನಿಮ್ಮ ಅಪ್ಪಗ ಹೆಣ್ಮಗಳು ಬೇಕಾದಳ?
ಹೌದು.
ಹುಚ್ಚತ್ತಿ ಜಿಗದಾಡಿ ಜಡಿ ಬಿಚ್ಚಿ ಹೊರಗೆ ಬಿಟ್ಟ, ಈರಭದ್ರ ಹುಟ್ಟಿ ಬಂದಾನ.
ಏ ಹುಟ್ಟಿ ಬಂದಾನ.
ಅವಾಗ ಲಕ್ಷ್ಮಿ ಅಡ್ಡ ಬಂದಳು, ಲಕ್ಷ್ಮಿ ತುರ್ಬಾ ಕೊರ್ದಾನ.
ಹೌದು.
ಸರಸ್ವತಿ ಅಡ್ಡ ಬಂದಳು, ಸರಸ್ವತಿ ಮೂಗು ಕೊರ್ದಾನ.
ಏ ಕೊರ್ದಾನ.
ಅವು ಏನೇನಾಗ್ಯಾವ ಇವತ್ತ ನನಗೆ ಹೇಳಂತ ನಾವು.
ಏ ಹೇಳ್ತಾನ್ರಲ್ಲ.
ಲಕ್ಷ್ಮಿ ತುರ್ಬ ಏನಾಗ್ಯದ? ಸದ್ದ ಪಲ್ಲಕ್ಕಿ ಒಳಗೆ ಚೌರಿಯಾಗಿ ಉಳ್ದದ.
ಏ ಚೌರ ಉಳ್ದೈತಿ ಪಲ್ಲಕ್ಕಿ ಒಳಗ.
ಸರಸ್ವತಿ ಮೂಗು ಏನಾಗ್ಯದ?
ಏನಾಗ್ಯದ್ರಿ ಮೂಗ?
ಇನ್ನ ಹೆಣ್ಮಕ್ಳಿಗೆ ಮಲ್ಲಿ ತುಂಬ ನೋಡ್ರಿ ಕರ್ಗೈತಿ, ಹೊಳ್ಳಿ ಜೈಂಟ್ ಆಗ್ಯದ.
ಹೌದು.
ಅದ್ರ ಮ್ಯಾಗ ಎಲ್ಲಾರು ಹಾಲು ಕುಡಿತಾರೋ, ಅನ್ನ ಉಣ್ತಾರ.
ಏ ಉಣತಾರ.
ಏ ಇದು ಸರಸ್ವತಿ ಚಾರ್ಜಕ್ ಬಂದದ.
ಹೌದು.
ಅದ ವೇಳೆದಾಗ ನಿಮ್ಮ ಸೂರ್ಯ ಅಡ್ಡ ಬಂದ, ಅವನ ಹಲ್ಲು ಮುರಿದಾನ.
ಏ ಮುರ್ದಾನ್ರಲ್ಲೇ.
ಅಗ್ನಿದೇವ ಅಡ್ಡ ಬಂದ, ಅವನ ಏನ್ ಮಾಡ್ಯಾನು? ನಾಲಿಗೆ ಕಿತ್ತಾನ.
ಏ ಕಿತ್ತಾನ ನಾಲಿಗೆ.
ಇವು ಎರಡು ಎಲ್ಲಿ ಚಾರ್ಜಕ್ ಬಂದು?
ಹೌದು.
ಹೌದಿಲ್ಲ? ಅದಕ್ಕ ನಿಮ್ಮಪ್ಪ ಹೆಚ್ಚಿದ್ದಂದ್ರ ಅವಾಗ ಭಸ್ಮದೊಳಗ ದ್ರಾಕ್ಷಾಯಿಣಿ ದೇವನ ತ್ಯಾಗ ಮಾಡಿದಾಗ,
ಹೌದ್ರಲ್ಲ. ಹೌದು.
ಹೌದಿಲ್ಲ, ಅದ್ರಾಗ ಒಬ್ಬಾಕಿ ದೇವಿ ಹುಟ್ಟ್ಯಾಳ.
ಏ ಹುಟ್ಟ್ಯಾಳ ಒಬ್ಬಾಕಿ ದೇವಿ.
ಎಲ್ಲಾರು ಅಂಗಾರ ಹಚ್ಕೊಂಡು ಒಳಗ್ ಹೋಗ್ತಾರು.
ಹೌದು.
ಅದ್ರಾಗ ಒಬ್ಬಾಕಿ ದೇವಿ ಅದಾಳು. ನಿಮ್ಮ ಅಪ್ಪ ಅಂಗಾರದಾಗ ಎಲ್ಲಿ ಅದಾನ?
ಏ ತೋರಿಸ್ಕೊಡು ಮುಂದಿನ ಸಂದಿನ ಬಂದ.
ಆ ಎಲ್ಲಾ ಗುಡಿಗೆ ಅಂಗಾರ ಬೇಕ.
ಹೌದು.
ಆ ಅಂಗಾರದಾಗ ನಿಮ್ಮ ಅಪ್ಪ ಎಲ್ಲಿ ಅದಾನ ಬಂದ್ ಹೇಳುದ, ಡಪ್ಪ ಬಡಿದ, ಹೇಳು ಸಡ್ಲ.
ಡಪ್ಪು ಬಡಿದ. ಏ ನಾವ ನಾವೇ ಊಟ ಮಾಡು. ಏ ನಿಮ್ಮ ದೇವರ ಪಾಲೇನೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೇವೆ, ನಿಮ್ಮ
ಎಲ್ಲೈತೆ ಮೋತೆ ಕೂತು ಕೇಳಕೋತೆ ಹಾಗೆ ಆಗ ಹಾಗೆ ಹಾಗೆ.
ಮಾಸ್ತರ್ ಇಲ್ಲೇನ್ ಕೇಳ್ಯಾರ ನೋಡ್ರಿ ಕವಿಗಳು.
ಹಾ ಹಾ ಇಲ್ಲೇನ್ ಕೇಳ್ತಾರ?
ನಾವೇ ದುಡಿಯುವುದು, ನಾವೇ ಉಣುವುದು.
ಹಾ ಹಾ ಕಾಯಕವೇ ಕೈಲಾಸ ಅಂತ ಹೇಳ್ಯಾನ ಬಸವಣ್ಣ.
ಏ ಹೇಳ್ಯಾನ ಬಸವಣ್ಣ ಇವ್ರ ಅಪ್ಪನ.
ನಾವು ದುಡಿದು ನಾವು ಊಟ ಮಾಡೋದು, ನಿಮ್ಮ ದೇವರ ಪಾಲು ಎಲ್ಲಿ ಐತಿ ಕೇಳ್ತಾರ.
ಹೌದು.
ಇವರ ದೇವರ ಇದ್ರ ಕೊಡ್ಬೇಕಲ್ಲ, ದುಡಿಲ್ದ ಆರಾಮ್ ಊಟಕ್ಕ.
ಏ ಇವ್ರ ದೇವ್ರಿದ್ರ ಕೊಡಬೇಕಾಗಿತ್ತು.
ಅವ ಎಲ್ಲಿ ಹೋಗ್ಯಾನ ಅಂತ ಕೇಳಾಯ್ತೀರೇನ?
ಹೌದು.
ಕೇಳ ಕೇಳ ಬಂದ್ ಹೇಳ್ತಾನ ಬಿಡ.
ನೋಡ್ರಲ್ಲ. ಏ ನೀನೇ ದೇವರಂತ ಯಾರು ತಾನ? ಏ ದೇವರನ್ನು ಮಾತ ಮ್ಯಾಲೆ. ಏ ದೇವರೆದ್ದರ ದೇವರ ಕಾರ್ಖಾನೆ ರಾತ್ರಿ ಹಗಲ ಹೆಂಗ?
ನಡೀತೈತೆ, ಏನು ಉಣತೈತೆ, ಎಲ್ಲಿ ತಿರುಗತೈತೆ, ಹಾಗೆ ಆಗ ಗಾಗೆ ಆಗ ಹಾಗೆ.
ಏ ದೇವರೆದ್ದರ ದೇವರ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತೆ?
ಹಾಗೆ ಆಗ ಹಾಗೆ.
ಏ ಮೂರು ಲೋಕದೊಳಗ ದೇವರ ಎಲ್ಲ ಅಂತ. ಏ ಮನಸಾಕ್ಷಿ
ನಂದ ಕೊರತೈತೆ.
ಏ ಮೂರು ಲೋಕ ಇದೆ ವಾರ್ತೆ ಕೇಳ್ತೆ
ಬಾಯಿ ಮಾತಿನಂಗ ನಡಿತೈತೆ. ಹಾಗೆ ಆಗ ಹಾಗೆ.
ಏ ಮೂರು ಲೋಕ ಇದೆ ವಾರ್ತೆ ಕೇಳ್ತೆ
ಬಾಯಿ ಮಾತಿನಂಗ ನಡಿತೈತೆ. ಆಗ ಹಾಗೆ ಆಗ ಹಾಗೆ.
ದೇವರ ಎದ್ದರ ಇರಬೇಕ ಒಂದ ಮೂಲ ನಿಮ್ಮ ಹರಿದಾಸರ ನಿಮ್ಮ ಹರಿದಾಸರ
ಕೋಲ್ಯಾಗ
ನಿಮ್ಮ ದೇವರ ಹೊರಗ್ಯಾಕ ನೇರ ಕೊಡೆಯೋ
ತೆಂಗಿನ ಪಾಟ್ಯಾಗ
ನೇರ ಕೊಡೆಯೋ ತೆಂಗಿನ
ಪಾಟ್ಯಾಗ
ಎದುರ ಉತ್ರ ಹೇಳೋದು ಹೆಂಗ ಕೆಳಗೇಡೆ ತೆರಕ
ಸೋಟಾಗ
ಕೆಳಗೇಡೆ
ತೆರಕ ಸೋಟ್ಯಾಗ
ನನಗ ಕೋನ ಎಲ್ಲ ನಿಮ್ಮ
ನಿಮ್ಮ ದೇವರ ನನಗ ಕೋಣ ಎಲ್ಲ ನಿಮ್ಮ ದೇವರ.
ಹೇ ನನಗ ಕೋನ ಎಲ್ಲ ನಿಮ್ಮ ದೇವ. ಏ ಯಾವಲ್ಲಿ
ಹೇಳ್ತಾರ ಅವಶೋರ ಯಾವ ಬರನ ಮಗ ಅವರ ತಾಯಿ ತಂದೆಯರ ಗಾಗಿಯ ಗಾಗಿಯ. ಬರ್ರಿ ಬರ್ಲಿ.
ಹೇ ದೇವರೆದ್ದ ಮತ ಕರೆ. ಏ ಯಾರಿಗೆ ಹೇಳ ಅವ
ಕಾಲಿಶಾನ.
ಏ ಯಾರಿಗೆ ಬಂದ ಅವ ಆಸರಾಜನ
ಯಾರಿಗೆ ಶಾವೆ ಸುಖ ಉಣಶಾನ ಏನ ತಿನಶಾನ ಏನ ಬಳಶಾನ ಗೆಯಗ ಗಾಗೆಯ ಗಾಗೆಯ.
ಏ ಯಾರಿಗೆ ಬಂದ ಅವ ಆಸರಾಜನ
ಯಾರಿಗೆ ಶಾವೆ ಸುಖ ಉಣಶಾನ
ಏ ದೇವ್ರ ಅನ್ನು ಸ್ವರಂಶ ಮಾರ್ಗದ ಮರ್ಮ. ಏ ಪೂರ್ಣ ಭಾವ ಯಾವ ಏ ದೇವರೆದ್ದು ನಮಗೆ
ಸ್ವಾತಕ ದೇವ ಧೈರ್ಯಗೋಡ ಗೆಳತಾನ ಎಂದು ಜಗದಾನ.
ಏ ದೇವರೆದ್ದು ನಮಗೇನು ಸ್ವಾತಕ
ದೇವ ಧೈರ್ಯಗೋಡ ಗೆಳತಾನ.
ಏ ಯತಿ ಪ್ರೇಮ ಅವ ಯಾರ ಮ್ಯಾಲ ಇರತಾನ. ಏ ತಿಳಿಸಿ ಹೇಳಬೇಕ
ಪಣೇಣ.
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ ದೇವರ
ವಿಶ್ವಾಸ ನಮಗೇನ,
ಈ ಗಂಡಾಡ ವಿಶ್ವಾಸ
ನಮಗೇನ.
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ
ಎಲ್ಲದಂಗ ದೇವರ ವಿಶ್ವಾಸ ನಮಗೇನ.
ಒಳ್ಳೆ ದೇವ್ರ ದೇವ್ರ ಅಂತ ಕೇಳಿ ಒಳ್ಳೆ ಸರಸೆ ಬರ್ದೇವ ನಿಮ್ಮ ನೆತೆ. ಒಳ್ಳೆ ಸರಸೆ ಬರ್ದೇವ ನಿಮ್ಮ ನತೆ. ನಿಮ್ಮ ದೇವರ ಬೆಳಕ ಬಾಳ ಬಾಳದೆ ಮಾಗ ಮಾಡಿ ಮಾಡಿ ಸಾಕೆ. ಬಾಳದೆ ಮಾಗ ಮಾಡಿ ಮಾಡಿ ಸಾಕೆ. ಮಾಡಿ ಪ್ರಖ್ಯಾತ ದೇಶದೊಳಗ ಬೆಳದ ಹೆಸರ ದೋರ
ಸಾರತೈತೆ.
ಹೆಸರ
ದೂರ ಸಾರತೈತೆ ಆಗೆ ಆಗ ಗಾಗೆ ಆಗಾಗೆ ಆ.
ಮಹಾಸಭಿಕರಲ್ಲಿ ಸಭನೆ ಪ್ರಾರ್ಥನೆ.
ಹೌದು ಹೌದು.
ಗೌಡ್ರು ಕಲ್ಯಾಣ ಗೌಡ್ರು ಬಾಬಣ್ಣಗೌಡ ಅವರು ಕೂಡ ಈ ಪದ್ಯವನ್ನು ಕೇಳಿ ಅತಿ ಆನಂದವಾಗಿ 200 ರೂಪಾಯಿ ಕೊಟ್ಟಿದ್ದಾರೆ.
ಹೌದು ಹೌದು. ಎರಡು ಹೆಸರು ಕೇಳ, ಹೆಸರು.
ಕಲ್ಯಾಣ ಬಾಬಣ್ಣ.
ಕಲ್ಯಾಣ್ ಬಾಬನ್ ಗೌಡ್ರ ಇವರು ಕೂಡ ಊರಿನ ಹಿರಿಯರಾದಂತ ನಮ್ಮ ಚಿಕ್ಕ ಗಾಯನ ಕೇಳಿ 201 ರೂಪಾಯಿ ಕೊಟ್ಟಿದ್ದಾರೆ.
ಅವ್ರು ಏನ್ ಮಾಡ್ಯಾರಿ? ಹೌದು ಹೌದು.
ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಹಾ ಹಾ, ಹೆಂಗ್ ಬರ್ತಾನ ನೋಡ್ರಿ ಡಾಕ್ಟರ್ ರಾಜ್ಕುಮಾರ್ ಬಂದಂಗ.
ಬರ್ತಾನ ಬರ್ತಾನ್ರಿ.
ಹೌದು ಹೌದು ಹೌದು.